ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ DK blogger. ಇವತ್ತ ಈ ಒಂದು ವಿಡಿಯೋದಾಗ ಏನು ತೋರ್ಸಾತೇವ ಅಂದ್ರೆ, ನಮ್ಮ ಧಾರವಾಡಲಿಂದ 35 ಕಿಲೋಮೀಟರ್ ದೂರದಲ್ಲಿರುವ ಕಕ್ಕೇರಿ ಭೀಷ್ಟಮ್ಮ ದೇವಿಯ ಒಂದು ದೇವಸ್ಥಾನವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಆ ದೇವಸ್ಥಾನದ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಂತ. ನೀವು ಕೂಡ ಅಲ್ಲಿ ವಿಸಿಟ್ ಮಾಡ್ಬೋದು. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿದೆ, ಒಂದು ಸಾರಿ ವಿಸಿಟ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ ಅಂತ.
ಮೊದಲಿಗೆ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಇಲ್ಲಿ ವಿಡಿಯೋ ಮಾಡಕ್ ಹೋದಾಗ ಇಲ್ಲಿ ಪರ್ಮಿಷನ್ ಇದ್ದಿರ್ಕಿಲ್ಲ. ಆದ್ರೂ ಈ ಒಂದು ದೇವಸ್ಥಾನದ ಹೊರಗಡೆಯಿಂದ ಯಾವ ರೀತಿ ಕಾಣ್ತಾ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸಿನಿ. ಮತ್ತ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲಿಗೆ ಈ ಒಂದು ಕಕ್ಕೇರಿ ಭೀಷ್ಟಮ್ಮ ದೇವಿ ದೇವಸ್ಥಾನವು ಬೆಳಗಾವಿ ಜಿಲ್ಲೆಯ ಒಂದು ಪ್ರಮುಖವಾದ ಧಾರ್ಮಿಕ ಸ್ಥಳವಾಗಿದ್ದು, ಹಾಗೆ ಈ ಒಂದು ದೇವಸ್ಥಾನವು ನಮ್ಮ ಧಾರವಾಡದಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ದೇವಸ್ಥಾನಕ್ಕೆ, ಕಕ್ಕೇರಿ ಭೀಷ್ಟಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷ ಈ ಒಂದು ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತರು ಇಲ್ಲಿ ಬರುತ್ತಾರೆ. ಹಾಗೆ ಈ ಒಂದು ಕಕ್ಕೇರಿ ಭೀಷ್ಟಮ್ಮ ದೇವಿಯ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಜಾತ್ರೆ ಸಮೂಹಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಇತಿಹಾಸವನ್ನು ನೋಡಿದರೆ, ಈ ಕಕ್ಕೇರಿ ಭೀಷ್ಟಮ್ಮ ದೇವಿಯು ದೇಶಪ್ರೇಮಿ ಹೋರಾಟಗಾರರಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಖಡ್ಗವನ್ನು ನೀಡಿ ಆಶೀರ್ವದಿಸಿದಳು. ಹಾಗೆ 1829ರ ಸುಮಾರಿಗೆ ಸಂಗೊಳ್ಳಿ ರಾಯಣ್ಣ ತನ್ನ ಸಂಚರರೊಂದಿಗೆ ಇಲ್ಲಿ ಬಂದು ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಗೆರಿಲ್ಲಾ ಯುದ್ಧದ ತರಬೇತಿಯನ್ನು ಪ್ರಾರಂಭಿಸಿ, ತದನಂತರ ಕಿತ್ತೂರು ಸಂಸ್ಥಾನದ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಪ್ರಾರಂಭಿಸಿದರಂತ ಹೇಳಬಹುದು. ಪ್ರತಿ ಅಮಾವಾಸ್ಯದಂದು ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಚರರು ದೇವಿಯ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗುತ್ತಿದ್ದರು ಎಂಬುದು ಜಾನಪದ ಸಾಹಿತ್ಯದಲ್ಲಿ ನಮಗೆ ಉಲ್ಲೇಖವಾಗುತ್ತದೆ. ಅದೇ ರೀತಿಯಾಗಿ ಕಕ್ಕೇರಿ ಕಂಬಾರನ ಹತ್ತಿರ ತನಗೆ ಮತ್ತು ತನ್ನ ಸಂಚರರಿಗೆ ಖಡ್ಗವನ್ನು ಮಾಡಿಸಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಮುನ್ನುಗ್ಗುತ್ತಿದ್ದರು. ಇದು ನಮಗೆ ಜಾನಪದ ಸಾಹಿತ್ಯದ ಕೆಲವು ಕರ್ಣ ಪರಂಪರೆಗಳಲ್ಲಿ ನಮಗೆ ಇದು ಲಭ್ಯವಾಗುತ್ತದೆ. ಈ ಒಂದು ಕಕ್ಕೇರಿ ಭೀಷ್ಟಮ್ಮನ ಒಂದು ಹಿಂದಿನ ಕಥೆಯನ್ನು ನೋಡಿದರೆ, ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಅದರ ಒಂದು ಕಾಲದಲ್ಲಿ ಉಳವಿ ಚನ್ನಬಸವಣ್ಣ ಜೊತೆ ಶಿವಶರಣಿಯಾದ ಕಕ್ಕಯ್ಯ ಮತ್ತು ಭೀಷ್ಟಮ್ಮ ಆಗಮಿಸುತ್ತಾರೆ. 12ನೇ ಶತಮಾನದ ಆ ಒಂದು ಕಾಲದಲ್ಲಿ ಭೀಷ್ಟಮ್ಮ ದೇವಿ ಮತ್ತು ಕಕ್ಕಯ್ಯ ಇಲ್ಲಿ ಬಂದು ನೆಲೆಸುತ್ತಾರೆ. ಕಕ್ಕಯ್ಯನ ಒಂದು ಸಮಾಧಿ ಇಲ್ಲೇ ಇದೆ. ತದನಂತರ ಜನರ ಕಷ್ಟ ಸುಖಗಳಿಗೆ ವಚನ ಸಂಸ್ಕೃತಿಯನ್ನು, ವಚನ ಸಾರವನ್ನು ಸಂರಕ್ಷಣೆ ಮಾಡುತ್ತಾ ಭೀಷ್ಟಮ್ಮ ದೇವಿ ಈ ಒಂದು ಗ್ರಾಮದಲ್ಲಿ ನೆಲೆಸುತ್ತಾಳೆ. ತಾಯಿ ಭೀಷ್ಟಮ್ಮ ದೇವಿಯ ತದನಂತರ ಇಲ್ಲಿ ಹಳ್ಳಿಯ ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ಊರಿನ ಜನರು ಈ ಒಂದು ಭೀಷ್ಟಮ್ಮ ದೇವಿಯ ತಾಯಿಯ ಒಂದು ದರ್ಶನಕ್ಕಾಗಿ ಬರುತ್ತಾರೆ. ಹಾಗೆಯೇ ವರ್ಷ ಕಳೆದಂತೆ ಈ ಒಂದು ಕಕ್ಕೇರಿ ಭೀಷ್ಟಮ್ಮನ ಭಕ್ತರು ಹೆಚ್ಚುತ್ತಲೇ ಇದೆ. ಈ ದೇವಸ್ಥಾನದ ಬಗ್ಗೆ ರಿಸರ್ಚ್ ಮಾಡಿದಾಗ ಹಿಂದೆ ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನವು ವರ್ಷಗಳಲ್ಲಿ ಒಂದಥವಾ ಎರಡು ಬಾರಿ ಬಾಗಿಲು ತೆಗೆಯುತ್ತಿದ್ದರು. ಆಗ ಮಾತ್ರ ಭಕ್ತರಿಗೆ ದರ್ಶನವಾಗುತ್ತಿತ್ತು. ಆದರೆ ಈ ಒಂದು 2026ರಲ್ಲಿ ಪ್ರತಿದಿನ ಕೂಡ ದೇವಿಯ ಒಂದು ದರ್ಶನಕ್ಕೆ ಇಲ್ಲಿ ಅವಕಾಶವಿದೆ.
ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.